Hi friends, welcome to my channel. ನಾನಿವತ್ತು ನಿಮಗೆ ಇನ್ನೊಂದು ಹೊಸ ಜಾಬ್ ಅಪ್ಡೇಟ್ಸ್ ತೊಗೊಂಡು ಬಂದಿದ್ದೀನಿ. ಅದ್ಯಾವುದು ಅಂದರೆ ಡಿಜಿಟಲ್ ಸರ್ವೇಯರು. ಇದಕ್ಕೆ ಕ್ವಾಲಿಫಿಕೇಷನ್ ಏನಂದರೆ PUC ಆಗಿರಬೇಕು, ಡಿಪ್ಲೊಮೊ ಅಥವಾ ಪದವಿ ಅಂದರೆ ಡಿಗ್ರಿ ಯಾರಾದರೂ ಆಗಿರೋರು ನೀವು ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು. ಇದು ವೆರಿ ಈಸಿ. ನಿಮಗೆ ಯಾವುದೇ ರೀತಿ ಎಕ್ಸಾಮ್ಸ್ ಇಲ್ಲ, ಇಂಟರ್ವ್ಯೂ ಇಲ್ಲ, ಡೈರೆಕ್ಟ್ ನಿಮ್ಮನ್ನು ತೊಗೊಳ್ತಿದ್ದಾರೆ. ಅದು ಹೇಗೆ ಅಂದರೆ, ಇದಕ್ಕೆ ಗರ್ಲ್ಸ್ ಇಲ್ಲ, ಓನ್ಲಿ ಗಂಡು ಮಕ್ಕಳು ಅಷ್ಟೇ, ಪುರುಷರಿಗೆ ಅಷ್ಟೇ ಇರೋದಿದು. ಏನು ಕೆಲಸ ಅಂದರೆ, ಈ ಮನೆ, ಅಂಗಡಿ ಮತ್ತು ಹೋಟೆಲ್ಗಳಿಗೆ ಸರ್ವೆ, GPS plate fixing, ಆ ಥರ ಕೆಲಸ ನಿಮಗೆ ಇರುತ್ತೆ. ಗಂಡು ಮಕ್ಕಳು ಯಾರು ಇದನ್ನು ಇಂಟ್ರೆಸ್ಟ್ ಇರೋರು ಈ ಕೆಲಸನ ಮಾಡ್ಬೋದು. ನಿಮಗೆ ಇದಕ್ಕೆ 23,000ವರೆಗೂ ಸ್ಯಾಲ್ರಿ ಕೊಡ್ತಾರೆ. PF ಇರುತ್ತೆ, ESI ಇರುತ್ತೆ. ಮತ್ತು ಇರಲಿಕ್ಕೆ ನಿಮಗೆ ವಸತಿ ಸೌಲಭ್ಯ, ಊಟ ಎಲ್ಲ ಅವರದ್ದೇ ಆಗಿರುತ್ತೆ. ನೇರ ಆಯ್ಕೆ ಕೂಡ ಇರುತ್ತೆ ಇದಕ್ಕೆ. ಸೊ ಇದಕ್ಕೆ ಏನು ಮಾಡಬೇಕಂದ್ರೆ, ನೀವು ನನಗೆ ಇಂಟ್ರೆಸ್ಟ್ ಇರೋರು ನನಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಾನೊಂದು ನಿಮಗೆ ಅಡ್ರೆಸ್ಸನ್ನು ಕಳಿಸ್ತೀನಿ. ಅಲ್ಲಿಗೆ ನೀವು 28ನೇ ತಾರೀಕು, ಡಿಸೆಂಬರ್ 28ಕ್ಕೆ ಹೋಗಬೇಕಾಗುತ್ತೆ. 10ರಿಂದ 2 ಗಂಟೆ ಒಳಗಡೆ ನೀವು ಇಂಟರ್ವ್ಯೂಗೆ ಹೋಗಬೇಕಾಗುತ್ತೆ. ಅಂದರೆ ಇಂಟರ್ವ್ಯೂ ಅಂದರೆ ಏನಿರೋದಿಲ್ಲ, ಜಸ್ಟ್ ನಿಮ್ಮ ಸರ್ಟಿಫಿಕೇಟ್ನ ವೆರಿಫೈ ಮಾಡ್ತಾರೆ ಅಷ್ಟೇ. ಹೋಗುವಾಗ ನೀವು ನಿಮ್ಮ ಏನಿದೆ ಸರ್ಟಿಫಿಕೇಟ್ಸು, ಅದ್ರ ಜೊತೆಗೆ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ಮತ್ತು ಆಧಾರ್ ಕಾರ್ಡನ್ನು ನೀವು ತೊಗೊಂಡು ಹೋಗಬೇಕಾಗುತ್ತೆ. ಸೊ ಹಾಗಾಗಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ, ಹೋಗೋರಿದ್ದರೆ ನನಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಾನು ನಿಮಗೆ ಅಡ್ರೆಸ್ಸನ್ನು ಕಳಿಸ್ತೇನೆ.